ಮೊನ್ನೆ ಬಂದಿದ್ದರು, ತುಂಬ ಒಳ್ಳೆ ರೀತಿಯಂತ ಒಂದು ಮಾತುಕತೆ ಮತ್ತೆ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಂಡಿದ್ರು. ಸ್ವಲ್ಪ ರಾಜ್ಯದಲ್ಲೂ ಕೂಡ ಬೇರೆ ಬೇರೆ ಕಡೆ ತುಂಬಾ ಅವರನ್ನ ಕರೆಯುವಂತ ಪ್ರಯತ್ನಗಳು ಆಗ್ತಾ ಇದೆ. ಅದ್ರ ಮಧ್ಯೆ ಕ್ಷೇತ್ರನೂ ಕೂಡ ಉಪಯೋಗಿಸ್ಕೊಂಡು ಪಾಲ್ಗೊಳ್ತೀನಿ ಅಂತ ಹೇಳಿ ಹೇಳಿದ್ದಾರೆ.
ಸರ್, ಶಿಕಾರಿಪುರ ಪ್ರಚಾರ ಸರ್, Raghavendra ಇವರು ವಿಜೇಂದ್ರ ಅವರು ಭಾಗವಹಿಸಿದ್ದಾರೆ.
ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಬಂದಿದ್ದಾರೆ. ಇವತ್ತು 2 ದಿನ ಶಿಕಾರಿಪುರ ಕ್ಷೇತ್ರಕ್ಕೆ ಸಮಯವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಮತ್ತೆ ನಾಳೆ ಸುಮಾರು ಒಂದು 10-15 ಸಭೆಗಳನ್ನ ಮಾಡಬೇಕು ಅಂತ ಹೇಳಿ ಈಗಾಗಲೇ ಯೋಚನೆ ಇವತ್ತು ಈಗ 9 ಗಂಟೆ ಶುರು ಆಗ್ತಾ ಇದೆ. ಯಾವತ್ತೂ ಕೂಡ ನಮಗೆ ಶಿಕಾರಿಪುರ ಕ್ಷೇತ್ರದ ಜನ ಒಬ್ಬ ಪುರಸಭಾ ಸದಸ್ಯ ಇದ್ದಂಥ ನನ್ನನ್ನ ಶಾಸಕನಾಗಿ ಆಶೀರ್ವಾದನ ಮಾಡಿದ್ದಾರೆ, ಸಂಸತ್ ಸದಸ್ಯನಾಗಿ ಹಾರೈಸಿದ್ದಾರೆ. ಹಾಗಾಗಿ ಒಂದು ವಿಶೇಷವಾದಂಥ ಒಂದು ಪ್ರೀತಿಯನ್ನ ತಾಲೂಕಿನ ಜನ ಕೊಟ್ಟಿದ್ದಾರೆ. ಹಾಗಾಗಿ ಆ ಕ್ಷೇತ್ರದಲ್ಲಿ ಇವತ್ತು ಪ್ರಚಾರ ಮಾಡ್ತಾ ಇರೋದೇ ಒಂದು ಅತ್ಯಂತ ಒಂದು ಸಮಾಧಾನ ತರುವಂತ ಒಂದು ವಿಚಾರ ಮತ್ತು ವಿಶ್ವಾಸ ಇದೆ. 1 ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಕೇವಲ ಶಿಕಾರಿಪುರ ಅಷ್ಟೇ ಅಲ್ಲ, ನಮ್ಮ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರ 1 ಲಕ್ಷಕ್ಕಿಂತ ಹೆಚ್ಚು ಮತವನ್ನು ಪಡೆದುಕೊಳ್ಳಿಕ್ಕೆ ನಮ್ಮ ಕಾರ್ಯಕರ್ತರು ಇವತ್ತು ಆ ದಿಕ್ಕಲ್ಲಿ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ವಿಶ್ವಾಸ ಇದೆ, 8ಕ್ಕೆ 8 ಕ್ಷೇತ್ರ 1 ಲಕ್ಷಕ್ಕಿಂತ ಹೆಚ್ಚು ಮತವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಸಂಕಲ್ಪನ ಮಾಡಿದ್ದೀವಿ ಸರ್.